ಆತ್ಮೀಯ H16 ನ್ಯೂಸದ ವೀಕ್ಷಕರು, ನಾನು ನಿಮ್ಮ ಎಮ್ಮ ಮಲ್ಲಪ್ಪ ಜ್ಯೋತಿ ಅವರು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಇಂಡಿಯಾ ಏನು ಒಡಿತಾ ಇದ್ದೇನಾ, ಒಡಕುಂಟಾಗ್ತಾ ಇದ್ದೇನಾ ಅನ್ನುವಂಥ ಮಾತುಗಳು ಕೇಳಲಿ ಕೇಳಿ ಬರ್ತಾ ಇದ್ದಾವೆ. ಇತ್ತೀಚೆಗೆ ನಾವು ಚರ್ಚಿಸಿದಂಗೆ ನಮ್ಮ ಮಮತಾ ಬ್ಯಾನರ್ಜಿಯವರು ಈ ಒಂದು ನಮ್ಮ ಇಂಡಿಯಾದ ನಾಯಕತ್ವ ನೀಡಿದರೆ ಒಳ್ಳೆಯದು ಅಂತೇಳಿ ಹಿಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಅದಕ್ಕಾಗಿ ಸಾಕಷ್ಟು ಕ್ರಿಯೆ ಪ್ರತಿಕ್ರಿಯೆ ಅದು. ಅದೇ ಸಂದರ್ಭದಲ್ಲಿ ರಾಹುಲ್ರವರು ಇಂಥ ಮಾತುಗಳಿಗೆ ಯಾರೂ ಪ್ರತಿಕ್ರಿಯಿಸಬಾರದು ಅಂತ ತಮ್ಮ ಕಾಂಗ್ರೆಸ್ಸಿಗರಿಗೆ ಹೇಳಿದರು. ಯಾಕಂತಂದ್ರೆ ಒಡೆಯುವಂಥ ಮಾತುಗಳು ಬೇಕಾಗಿಲ್ಲ, ಚರ್ಚೆ ಆಗೋದು ಬೇಕಾಗಿಲ್ಲ ಅಂಥ ಮಾತುಗಳು ಪ್ರತಿಕ್ರಿಯಿಸ್ಲಿಕ್ಕೆ ಹೋಗಬೇಡ್ರಿ. ಪ್ರತಿಕ್ರಿಯೆ ನೀಡಿದರೆ ಒಂದಕ್ಕೆ ಎರಡಾಗುತ್ತೆ, ಮೌನ ಆಗಿರಬೇಕು, ನಮ್ಮ ಕೆಲಸ ನಾವು ಮಾಡಬೇಕು ಅನ್ನುವಂಥ ನೆಲೆಗಟ್ಟಿನಲ್ಲೇ ರಾಹುಲ್ರವರು ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತರಿಗೆಲ್ಲ ಕರೆ ಕೊಟ್ಟಿದ್ದರು, ಅದು ಹೇಳಿದರು, ಸೂಚಿಸಿದರು. ಇಂಥ ಸಂದರ್ಭ ಮತ್ತದು ಚರ್ಚೆಗೆ ಬರ್ತಾ ಇದೆ. ಇತ್ತೀಚೆಗೆ ನಮ್ಮ ಕಲ್ಯಾಣ್ ಬ್ಯಾನರ್ಜಿ ಅವರು ಒಂದಿಷ್ಟು ಸಭೆಯಲ್ಲಿ ಡಿಸ್ಕಷನ್ದಲ್ಲೇ, ಅಥವಾ ನಮ್ಮ ಸುಷ್ಮಿತಾ ದೇವ್ ಅಂತ ಅನ್ನುವಂಥ TMCಯ ಲೀಡರ್ಗಳು ಮೇಲಿನ ಮೇಲೆ ಈ ವಿಷಯವನ್ನು ಚರ್ಚಿಸ್ತಾ ಇದ್ದಾರೆ, ಕೆದಕ್ತಾ ಇದ್ದಾರೆ. ಹೌದು, ಮಮತಾ ಬ್ಯಾನರ್ಜಿ ಅವರು ವೆಸ್ಟ್ ಬೆಂಗಾಲ್ದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ರಾಣಿ, ಅದರಲ್ಲಿ ಎರಡು ಮಾತಿಲ್ಲ. ಅಲ್ಲೇ ಮೋದಿಯವರಿಗೆ ಅವ್ರನ್ನ ಸೋಲಿಸೋದು ಅಷ್ಟು ಸುಲಭ ಅಲ್ಲ, ಸತ್ಯದ. ಆದರೆ ಅದನ್ನು ಬಿಟ್ಟು ಹೊರಗೆ ಬಂದರೆ ಎಷ್ಟು ರಾಜ್ಯಗಳಿಗೆ ಪರಿಚಿತಿದ್ದಾರೆ ಇವರು ಅನ್ನುವಂಥ ಒಂದು ಪ್ರಶ್ನೆ ಅದ. ಯಾಕಪ್ಪ ಅಂದ್ರೆ ಈ ಅನಗತ್ಯ ನಾ ಲೀಡರು ನೀ ಲೀಡರ್ ಅನ್ನೋಕ್ಕಿಂತಲೂ ಮತ್ತು ಇನ್ನೊಂದು ಮಾತು ನಾವಿಲ್ಲಿ ಗಮನಿಸಬೇಕಾಗಿದೆ. ಇವತ್ತು ನಾವು ಏನು ಈ ವಿರೋಧ ಪಕ್ಷಗಳಿದ್ದಾವೆ ಇಂಡಿಯಾದಲ್ಲೇ, ಇದರಲ್ಲೆಲ್ಲ ಇದ್ದಂಥವ್ರು ಯಾರಪ್ಪ ಅಂದ್ರೆ ಪ್ರಾದೇಶಿಕ ಪಕ್ಷಗಳದವರು. ಪ್ರಾದೇಶಿಕ ಪಕ್ಷದವರಿದ್ದಾಗ ಸಹಜವಾಗಿ ಅವರು ತಮ್ಮ ಉಳಿವಿನ ಅಥವಾ ತಮ್ಮ ಅಸ್ತಿತ್ವದ ಸಲುವಾಗಿ ಇವತ್ತು ಹೋರಾಟ ಮಾಡುವಂಥ ಪ್ರಸಂಗ ಬಂದು ನಿಂತದೆ ಇವತ್ತು. ಯಾಕಂದರೆ ಒಂದು ಕಡೆ ಕಾಂಗ್ರೆಸ್ ಅದ, ಇನ್ನೊಂದು ಕಡೆ BJP ಅದ. ಇವರಿಬ್ಬರಲ್ಲಿ ಯಾರನ್ನಾದರೂ ಒಬ್ಬನ ಆಯ್ಕೆ ಮಾಡ್ಕೋಬೇಕಾಗಿದೆ ಇವತ್ತು. ಅದಕ್ಕಾಗಿ ನಮ್ಮ ಅಸ್ತಿತ್ವ ಹೋಗ್ತದೆ ನಾವು ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡ್ರೆ ಅನ್ನುವಂಥ ಭಾವನೆ ಭಾಳಷ್ಟು ಅಲ್ಲಿಯ ಲೀಡರ್ಗಳಿಗೆ ಬಂದದ್ದು. ವಿಶೇಷವಾಗಿ ಶರದ್ ಪವಾರ್ ಆಗಿರ್ಬೋದು, ನಮ್ಮ ಲಾಲು ಪ್ರಸಾದ್ ಯಾದವ್ರವ್ರು ಆಗಿರ್ಬೋದು. ಅಂದ್ರೆ ವಿಧಾನಸಭೆ ಚುನಾವಣೆಗಳಲ್ಲೇ ನಾವು ಇದ್ದಂಥವ್ರು ಸಪ್ರೇಟ್ ನಿಲ್ತೀವಿ ಅನ್ನುವಂಥದ್ದು. ಈಗ ಉದಾಹರಣೆ ನೋಡಿದ್ರೆ ದೆಹಲಿಯಲ್ಲೇ ನಮ್ಮ ಕೇಜ್ರಿವಾಲ್ರು ಇಲ್ಲಪ್ಪ ನಾವು ಸ್ವತಂತ್ರ ನಿಲ್ತೀವಿ, ನಾವು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಇಲ್ಲ ಅನ್ನುವಂಥ ಮಾತನ್ನು ಆಲ್ರೆಡಿ ಸ್ಪಷ್ಟಪಡಿಸಿದ್ದಾರೆ. ಏನಿದ್ರು ಲೋಕಸಭಾ ಚುನಾವಣೆಗಳಲ್ಲಿ ಅನ್ನುವಂಥ ಮಾತುಗಳು. ಈ ಎಲ್ಲ ನೆಲೆಯಲ್ಲಿ ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಹೇಳಿದಂಥ ಮಾತು ಭಾಳ ಸ್ಪಷ್ಟ ಆಗ್ಲಿಕ್ಕತ್ತದ. ಹೌದಪ್ಪ, ಈ ಒಂದಿಷ್ಟು ನಾವು ಮೌನ ಆಗಿರೋದು ಭಾಳ ಒಳ್ಳೆಯದು ಅನ್ನುವಂಥ ಮಾತು. ಇನ್ನು ಇಲ್ಲಿ ಈ ರೀತಿ ತಿಕ್ಕಾಟ ಮಾಡ್ತಾ ಹೋದ್ರೆ ಇದು ಲಾಭ ಯಾರಿಗೆ ಬಿಡಿಸಿರ್ಬೇಕಾಗಿಲ್ಲ, ಸಹಜವಾಗಿರೋ BJPಗೆ ಆಗ್ತದೆ. ಹಾಗಂತೇಳಿ ಈಗಾಗಲೇ ಆಲ್ರೆಡಿ BJP ಅಥವಾ ನಮ್ಮ ಮೋದಿಯವರು ಪೂರ್ತಿಯಾಗಿ ಎಲ್ಲ ಕಡೆ ತಮ್ಮ ವ್ಯಕ್ತಿತ್ವ ಕಳ್ಕೊಂಡಿದ್ದಾರಂತಲ್ಲ.
ಯಾಕಪ್ಪ ಅಂತಂದ್ರೆ ಈ RSS ಅಂತ ಇವತ್ತು ಪೂರ್ಣ ಪ್ರಮಾಣದಲ್ಲೇ ಮೋದಿಯವ್ರ ಜೊತೆಗೇನು ಗುರುತಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಲಿಕ್ಕತ್ತದ್ರಿ. ಅವ್ರಿಗೆ ಗೊತ್ತಾಗಿದೆ, ನಾವು ಮೋದಿಯವ್ರನ್ನ ಬೆಂಬಲಿಸ್ತಾ ಇದ್ರೆ BJP ಹೋಗ್ತದೆ, BJP ಹೋಯ್ತಪ್ಪ ನಮ್ಮ ಅಸ್ತಿತ್ವ ಹೋಗ್ತದೆ ಅಂತ ಭಯನೂ ಅವ್ರಿಗದ RSSದವ್ರಿಗೆ. ಹೀಗಾಗಿ ಮೋದಿಯವ್ರಿಗೂ ಗೊತ್ತಾಗ್ಯದ, ಇಲ್ಲ RSS ಬಿಟ್ಟರೆ ನಾನು ಅವ್ರ ವಿರೋಧ ಮಾತಾಡಿದ್ರೆ ನಾನು ಉಳಿಯೋದಿಲ್ಲ, ಅವರು ಉಳಿಯೋದಿಲ್ಲ, ಅದಕ್ಕೆ ನಾವು ಒಂದಾದ್ರೆ ಮುಂದೆ ಹೋಗ್ಬೋದು ಅಂತ. ಹೀಗಾಗಿ RSS ಈಗ ಮಹಾರಾಷ್ಟ್ರದ ಚುನಾವಣೆಯಲ್ಲಾಗಿರ್ಬೋದು, ಹರಿಯಾಣದಲ್ಲಿ ಆಗಿರ್ಬೋದು, ಮೋದಿಯವರಿಗೆ ತಮ್ಮಲ್ಲಿ ಎಷ್ಟೋ ಭಿನ್ನಾಭಿಪ್ರಾಯ ಇದ್ದರೂ ಸಹಿತ ಕಟಿಬದ್ಧವಾಗಿ ನಿಂತ್ಕೊಂಡು ಅಲ್ಲಿ ಎಲೆಕ್ಷನ್ ಗೆಲ್ಲುವಂಥ ಪ್ರಯತ್ನ ಮಾಡಿದ್ರು. ಜೊತೆಗೆ ತಮಗೆ ಬೇಕಾದ ವ್ಯಕ್ತಿಯನ್ನು ಮುಖ್ಯಮಂತ್ರಿನೂ ಮಾಡಿದ್ರು, ಆ ಮಾತು ಬೇರೆ. ಹೀಗಾಗಿ ಇಲ್ಲಿ ಇವತ್ತು ನಾವು ಚರ್ಚೆ ಮಾಡುವಂಥ ವಿಷಯ ಏನಪ್ಪ ಅಂತಂದ್ರೆ, ಇಂಡಿಯಾದಲ್ಲಿ ಈ ಬಿರುಕಿದ್ದು BJPಗೆ ಮತ್ತು ಒಂದು RSS ಸಿದ್ಧಾಂತಕ್ಕೆ ಜಯ ಸಿಕ್ಕಂಗೆ ಆಗ್ತದೆ ಅನ್ನೋದು ಎರಡು ಮಾತೇ ಇಲ್ಲ. ಯಾಕಂದ್ರೆ ಇಲ್ಲಿದ್ದಂಥ ಉಳಿದ ಪಕ್ಷಗಳು ಅಥವಾ ಪ್ರಾದೇಶಿಕ ಪಕ್ಷಗಳು ತಮ್ಮ ತಮ್ಮ ಅಸ್ತಿತ್ವಕ್ಕಾಗಿ ಇವೆಲ್ಲ ಮಾಡ್ತಾಯಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರೋ ಸತ್ಯ ಆಗ್ಯದ. ಇವತ್ತು ಮಮತಾ ಬ್ಯಾನರ್ಜಿ ಅವ್ರಿಗೆ ಈಗೇನು ಅವಶ್ಯ ಇರಲಿಲ್ಲ, ನನ್ನ ನಾಯಕಂದೇ ಯಾರೂ ತಯಾರು ಮಾಡೋದಿಲ್ಲ, ಯಾರು ಯಾರು ನಾಯಕರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ತಯಾರಾಗಬೇಕಷ್ಟೆ. ತಯಾರಂದ್ರೆ ಹೋರಾಟ ಮೂಲಕ ಅವ್ರ ಮೇಲೆ ಬರಬೇಕು. ಯಾವುದೇ ವ್ಯವಸ್ಥೆಯಲ್ಲಿ ಜನ ಬೆಂಬಲ ಪಟ್ಟಿದ್ರೆ ಸುಲಭದ ಕೆಲಸ ಅಲ್ಲ. ಹೌದು, ವೆಸ್ಟ್ ಬೆಂಗಾಲದಲ್ಲಿ ಒಳ್ಳೆಯ ನಾಯಕಿ ಹೋರಾಟ ಮಾಡಿದರು, ಕಮ್ಯುನಿಸ್ಟರನ್ನ ಬದಿಗೆ ಸೇರಿಸಿದರು, ಇವತ್ತು ಕಾಂಗ್ರೆಸ್ಸನ್ನು ಒಳಗೆ ಬರ್ದಂಗೆ ಮಾಡಿದ್ದಾರೆ, ಎಲ್ಲ ಸರಿನಾ. ಆದ್ರೆ ಉಳಿದ ಕಡೆ ಅದಕ್ಕಾಗಿ ಇಂಡಿಯಾ ಗಠಬಂಧನದ ಜನ ಅಥವಾ ಸಂಘಟನೆ ಜನ ಈ ವಿಷಯದಲ್ಲೇ ಇನ್ನೊಮ್ಮೆ ಮರು ಚಿಂತನೆ ಮಾಡಬೇಕಾಗ್ಯದ. ಇಲ್ಲಪ್ಪ ಅಂತಂದ್ರೆ ಈ ಒಂದು ಇಂಡಿಯಾ ಗಠಬಂಧನ ಸೋತು ಹೋಗೋದು ಅಥವಾ ಒಡೆದು ಹೋಗೋದು ಭಾಳಷ್ಟು ಸಾಧ್ಯತೆಗಳಿದ್ದಾವೆ. ಇದಕ್ಕೆಲ್ಲ ಇರುವಂಥದ್ದು ಏನಪ್ಪ ಅಂದ್ರೆ ಒಗ್ಗಟ್ಟು ಅಂತ, ತಮ್ಮ ತಾವು ತ್ಯಾಗ ಮಾಡುವಂಥದ್ದು. ಒಂದಿಷ್ಟು ಬಿಡಬೇಕು, ಒಂದಿಷ್ಟು ತೋಳಬೇಕು. ಯಾಕಂದ್ರೆ ಹೊಂದಾಣಿಕೆ ಹಂಗೆ ಆಗುವುದಿಲ್ಲ. ನಮ್ಮಲ್ಲಿ ಇದ್ದಿದ್ದನ್ನು ಸ್ವಲ್ಪ ಕೊಟ್ಟಾಗ ಇನ್ನೊಬ್ಬರ ಕಡೆ ನಿಮ್ಮಂತಷ್ಟು ಕೊಡಪ್ಪ ಅಂದಾಗ ಒಂದು ಸಂಘಟನೆ ಆಗ್ತಿರ್ತದೆ. ಮತ್ತು ಇದೇ ರೀತಿಯಾಗಿ ಚಿಕ್ಕಾಟ ಹೆಚ್ಚಾಗ್ತಾ ಆಗ್ತಾ ಹೋತಪ್ಪ ಅಂತಂದ್ರೆ ಇದು ಗ್ಯಾಪ್ ಹೆಚ್ಚಾದಂಗೆ ಸಹಜವಾಗಿನ BJP ಬಲಿಷ್ಠ ಆಗ್ತದೆ. ಇದರಲ್ಲಿ ಬಿಡಿಸುವ ವಿಷಯನೇ ಇಲ್ಲ, ಸಣ್ಣ ಮಕ್ಕಳ ಸಹಿತ ತಿಳಿಯುವಂಥ ವಿಷಯ ಆಗಿದೆ. ಅದೇನೂ ಇರಲಿ, ಇಂಡಿಯಾ ಒಗ್ಗಟ್ಟಾಗಿರಬೇಕಾಗಿತ್ತಪ್ಪ ಅಂತಂದ್ರೆ ಮೂಲತಃ ಬೇಕಾಗಿದ್ದು ತ್ಯಾಗ, ಅದು ಸಾಧ್ಯ ಇಲ್ಲ ನಾ ಇವರಲ್ಲೇ ಅಂತೇಳಿ. ಆದ್ರೆ ನಮ್ಮ ಶರದ್ ಪವಾರ್ ಅವರಾಗಿರ್ಬೋದು ಅಥವಾ ನಿಮ್ಗೆ ಈಗಾಗಲೇ ಹೇಳಿದಂಗೆ ನಮ್ಮ ಲಾಲು ಪ್ರಸಾದ್ ಯಾದವ್ ಅವರಾಗಿರ್ಬೋದು, ಇವತ್ತು ಅವರು ಸಹ ಒಂದು ಸ್ವಲ್ಪ ಕಾಂಗ್ರೆಸ್ಸಿಂದ ದೂರ ಸರಿತಾ ಇದ್ದಾರೆ ಅಂತೇಳಿ. ಯಾಕಿದು ಹಿಂಗಾಗ್ಲಿಕ್ಕತ್ತದ? ಈ ಇಂಡಿಯಾ ಗಠಬಂಧದಲ್ಲಿ ಇನ್ನುಳಿದ ಪ್ರಾದೇಶಿಕ ಪಕ್ಷಗಳು ಯಾಕೆ ಹಿಂಗೆ ಮಾಡ್ಲಿಕ್ಕೆ ಅಂದ್ರೆ, ಮೊದಲದಾಗೆ ಕಾಂಗ್ರೆಸ್ ಬೆಳೀತು, ರಾಹುಲ್ ಗಾಂಧಿಯವರು ಬೆಳೆದ್ರಪ್ಪ ಅಂದ್ರೆ ಅದು ಯಾರಿಗೆ ಮೂಲ? ಅಂದ್ರೆ ನಮಗೆ ಮೂಲ, ನಮಗೆ ಪೆಟ್ಟಾಗ್ತದೆ, ನಮ್ಮ ಅಸ್ತಿತ್ವ ಹೋಗ್ತದೆ ಅನ್ನೋ ಭಯ ಅವ್ರಿಗೆ ಕಾಡ್ಲಿಕ್ಕತ್ತದ ರೀ. ಅವ್ರಿಗೆ ಮೋದಿ ಬೇಡ ಆಗಿದ್ದಾರೆ, ಹಂಗೆ ತಿಳ್ಕೊಂಡು ರಾಹುಲ್ ಬೆಳೆದು ನಿಲ್ಬಾರ್ದು, ನಾಳೆ ರಾಹುಲ್ ನಮ್ಮೆಲ್ಲ ಆಳ್ಬಾರ್ದು, ನಾವು ಅವ್ರ ಕೈಯಾಗ ಹೋಗುವಂಥ ಪ್ರಸಂಗ ಬರಬಾರ್ದು ಅನ್ನೋ ಭಯನೂ ಅವ್ರಿಗೆ ಕಾಡ್ಲಿಕ್ಕತ್ತದ ರೀ.
ಅದಕ್ಕಾಗಿ ಅವರದಿಂಥವ್ರು ಇದನ್ನು ನಿಧಾನಕ್ಕೆ ವಿರೋಧ ಮಾಡ್ತಾ ಈ ಒಂದು ಏನಪ್ಪ ಅಂದ್ರೆ ವಿಧಾನಸಭೆ ಚುನಾವಣೆಯಲ್ಲೇ ನಾವು ಸಪ್ರೇಟಾಗಿ ನಿಲ್ತೀವಿ ಅನ್ನುವಂಥ ಒಂದು ಹೊಸ ಒಂದು ಸ್ಟ್ರಾಟಜಿಯನ್ನು ಶುರು ಮಾಡಿಬಿಟ್ಟಿದ್ದಾರೆ. ಇದು ಏನಾಗ್ತದಪ್ಪ ಅಂದ್ರೆ ಮುಂಬರುವ ದಿನದಲ್ಲೇ ಇದು ಹೆಚ್ಚು ಹೆಲ್ಪ್ ಯಾರಿಗೆ ಆಗ್ತದಪ್ಪ ಅಂತಂದ್ರೆ, ಈಗ ನಾವು ನೋಡಿರಿ ಕಾಂಗ್ರೆಸ್ಸಿಗರು ಸಪ್ರೇಟಾಗಿ ಒಬ್ಬರು ನಿಂತರು ಹರಿಯಾಣದಲ್ಲೇ, ಏನು ಬಂತಪ್ಪ ರಿಸಲ್ಟ? ಸೋತರು. ಮಹಾರಾಷ್ಟ್ರದಲ್ಲಿ ಹೊಂದಾಣಿಕೆ ಮಾಡಿಕೊಂಡ್ರು, ತಾವು ತ್ಯಾಗ ಮಾಡಿದ್ರು ಸಹಿತ ಇಲ್ಲೂ ಸೋತರು. ಯಾಕಂದ್ರೆ ಬರೀ ಕೂಡಿದ್ರಲ್ಲ, ಒಗ್ಗಟ್ಟು ಹೆಂಗಿರ್ಬೇಕು ಅಂದರೆ ಫೆವಿಕಾಲ್ ಒಗ್ಗಟ್ಟಿದ್ದಂಗೆ ಇರಬೇಕು. ಯಾರು ಕೇಳಿದ್ರು ಕೇಳಿದಂಥ ಪ್ರಸಂಗ ಅಲ್ಲಿರಬೇಕು. ಅದು ಜನ ನೋಡ್ತಾ ಇದ್ದಾರೆ. ಬರೀ ಚುನಾವಣೆ ಗೆಲ್ಲುವ ಸಲುವಾಗಿ ಹೊಂದಾಣಿಕೆ ಮಾಡ್ಕೊಂಡ್ರೆ ಜನ ನಂಬುವುದಿಲ್ಲ. ನೀವು ಏನು ಮಾಡಿ ಬಯಸ್ತೀರಿ ಜನಕ್ಕೆ ಅದನ್ನು ಸ್ಪಷ್ಟವಾಗಿ ಇವತ್ತು ಹೇಳ್ಬೇಕಾಗ್ಯದ. ಈಗಾಗಲೇ ಗ್ಯಾರಂಟಿ ಕೊಟ್ಟ ಗ್ಯಾರಂಟಿ ಮೂಲಕ ಅಧಿಕಾರ ಹಿಡಿತಾ ಇದ್ದೀರಿ. ಈಗ ನಿಧಾನಕ್ಕೆ BJPನೂ ಸಹಿತ ಗ್ಯಾರಂಟಿ ಕೊಡ್ಲಿಕ್ಕೆ ಶುರು ಮಾಡಿಬಿಟ್ಟಂದ್ರೆ, ಗ್ಯಾರಂಟಿ ಕೊಡೋಕೆ ಹಚ್ಚಿದ್ರೆ ಅದ್ರ ಇಬ್ಬರು ಸಮ ಆಗಿ ಬಂದುಬಿಟ್ರಿ. ಅದಕ್ಕೆ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು, ಇಂಡಿಯಾ ಗಠಬಂಧನಕ್ಕೆ ಯಾಕೆ ಓಟ್ ಹಾಕ್ಬೇಕು? ಇದು ಸಾಮಾನ್ಯವಾಗಿ ಕೇಳಿ ಬರೋ ವಿಷಯ. ಯಾಕಂದರೆ BJP already 80-83 ಕೋಟಿಗೆ ನಾವು ಕೋಟಿ ಜನಕ್ಕೆ ನಾವು ಅನ್ನ ಕೊಡ್ತಾ ಇದ್ದೀವಿ, ರೈತರಿಗೆ ನಾವು ದುಡ್ಡು ಕೊಡ್ತಾ ಇದ್ದೀವಿ ಅಂತೇಳಿ ನಿಧಾನಕ್ಕೆ ರೇವಡಿಗಳ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕಾಗಿ ಈ ಒಂದು ಸಂದರ್ಭದಲ್ಲೇ ಈ ಇಂಡಿಯಾ ಗಠಬಂಧನ ಭಾಳ ಎಚ್ಚರಿಕೆಯಿಂದ ಹೆಜ್ಜೆಡಬೇಕಾಗ್ಯದ. ಮಮತಾ ಬ್ಯಾನರ್ಜಿ ಆಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು. ಇವತ್ತಿನವರೆಗೆ ಮಾತ್ರ ರಾಹುಲ್ ಗಾಂಧಿಯವರು ಗಂಭೀರವಾಗಿ ತಮ್ಮ ಕೆಲಸ ತಾವು ಮಾಡ್ತಾ ಇದ್ದಾರೆ. ಯಾವುದಕ್ಕೂ ಹೆಚ್ಚು ಕಿವಿಗೊಡೋದು. ನಾವು ಏನು ಮಾಡ್ಬೇಕಾಗ್ಯದಪ್ಪ, ಇಲ್ಲೇ ಏನು ಬೇಕಾಗಿದೆ, ಮತ್ತು ಅದರಲ್ಲೂ ಈ ಸರ್ಕಾರದ ಮೋದಿ ಸರ್ಕಾರದ ದೋಷಗಳನ್ನು ಜನರ ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತಾಯಿದೆ. ಆ ನೆಲೆಗಟ್ಟಿನಲ್ಲಿ ಸಾಕಷ್ಟು ಒಂದು ಹೋರಾಟವನ್ನು, ಪ್ರತಿಭಟನೆಯನ್ನು ದಿನನಿತ್ಯ ಮೋದಿ ಅದಾನಿ ಬಗ್ಗೆ ಹೌದು ಅಷ್ಟೇ ಸತ್ಯದ. ಈ ದೇಶದ ಕಾರ್ಪೊರೇಟ್ಗಳಿಗೆಲ್ಲ ಇಡೀ ದೇಶ ಹೊಂಟದಪ್ಪ ಅನ್ನುವಂಥದ್ದು. ಅವ್ರ ಕೈಯಲ್ಲಿ ಎಲ್ಲ ಸಾರ್ವಜನಿಕ ರಂಗದ ಉದ್ಯಮಿಗಳಾಗಿರ್ಬೋದು, ಮತ್ತೇನಾಗಿರ್ಬೋದು, ಕೃಷಿ ಒಂದೇ ಉಳಿದಂದ್ರೆ ಇವತ್ತು ಕೃಷಿನೂ ಹೆಚ್ಚು ಕಡಿಮೆ ಆಗಿದ್ರೆ ಮೊನ್ನೆ ಹೋಗಿತ್ತು ಅದು ಈ ಹಿಂದಿನ ವರ್ಷದಲ್ಲಿ ಆದಾಗ. ಯಾಕಂದ್ರೆ ಮೂರು ಕಾಲೆ ಕಾನೂನುಗಳನ್ನು ಒಪ್ಪುಕೊಳ್ಳಿಲ್ಲ, ಹೀಗಾಗಿ ಉಳಿತು. ಇಲ್ಲ ಅದಪ್ಪ ಅಂತಂದ್ರೆ ಕೃಷಿನೂ ಇವತ್ತು ಅವ್ರ ಕೈಯಾಗ ಹೋಗುವಂಥ ಸಾಧ್ಯತೆ ಇತ್ತು. ಎಲ್ಲನೂ ಅವ್ರ ಕೈಯಾಗ ಹೋಯ್ತದೆ, ಪ್ರಾಡದ್ರ ಕೈಯಾಗ ಹೋದ್ರೆ ಅದು ಹೆಂಗೆ ನಿರುದ್ಯೋಗ ಹೋಗ್ಲಿಕ್ಕೆ ಸಾಧ್ಯತೆ? ಈಗ ನಾವು ನೋಡ್ತಾ ಇದ್ದೀವಲ್ಲ, ಉದ್ಯೋಗ ಎಲ್ಲ ಸೃಷ್ಟಿ ಆಗ್ತಾ ಇದ್ದಾವೆ. ಸಾರ್ವಜನಿಕ ರಂಗ ಉದ್ಯಮಿ ಅವ್ರ ಕೈಯಾಗ, ರೈಲ್ವೆ ಅವ್ರ ಕೈಯಾಗ, ರೈಲ್ವೆದು ಒಂದು ತಿದ್ದುಪಡಿ ಆಗ್ಯದ ಈಗ, ಮತ್ತು ಇನ್ನೊಂದು ತಿದ್ದುಪಡಿ ಹಾಕೊಂಡು ಅದಕ್ಕೆಲ್ಲ ಹೇಳ್ಬೋದು ಅವ್ರು, ಏ ನಾವಿಲ್ಲ ಅವ್ರಿಗೆ ಅನುಕೂಲ ಮಾಡಿಲ್ಲ ಹಾಗೆ ಹೀಗೆ ಅಂತೇಳಿ. ಆದರೆ ಒಂದು ಮಾತು ನಾವಿಲ್ಲೆಲ್ಲ ನೆನ್ಪಿಡ್ಬೇಕಾಗಿದೆ, ಚಾರ್ಸ್ ಆಫ್ ಫಾರ್ ಅಂತ ಏನಾದರೂ ಅವ್ರು ಮೋದಿಯವರು ಅಂದಿದ್ದನ್ನು ನಮ್ಮ ಭಾರತೀಯರು ನಿಜ ಮಾಡಿದ್ದಾರಪ್ಪ ಅಂತಂದ್ರೆ ಇವತ್ತು ನಿಶ್ಚಿತವಾಗಿ ಸಂವಿಧಾನ ಬದಲಾವಣೆಗೆ ಸಾಕಷ್ಟು ಪ್ರಯತ್ನಗಳಾಗ್ತಾಯಿದ್ವು. ಅದರ ಮೂಲ ಢಾಂಚ, ಮೂಲ ವಿಷಯ ಏನಿದೆ ಅದು ಬದಲಾಗುವ ಎಲ್ಲ ಸಾಧ್ಯತೆಗಳಿದ್ದು ಅನ್ನೋದರಲ್ಲಿ ಯಾವ ಸಂಶಯವೂ ಇಲ್ಲ. ಅದಕ್ಕಾಗಿ ಇಲ್ಲಿ ನಾ ಲೀಡರ ನೀ ಲೀಡರ್ ಅನ್ನೋಕ್ಕಿಂತಲೂ ಎಲ್ಲರೂ ಒಗ್ಗಟ್ಟಿನಿಂದ ಲೀಡರಾಗಿ ಹೋರಾಟ ಮಾಡಿದ್ರೆ ಬದಲಾವಣೆ ಸಾಧ್ಯ. ಇಲ್ಲಪ್ಪ ಅಂತಂದ್ರೆ ಈ ಏನು ಈ ಚಾರು ಸುಪಾರಿ ಈ ಸಲ ಆಗಿಲ್ಲ, ಮುಂದಿನ ಸಲ ಎಲ್ಲ ಆಗುವ ಸಾಧ್ಯತೆಗಳು ಇದ್ದಾವೆ. ಅದಕ್ಕೆ ತಮ್ಮ ತಮ್ಮ ಲಾಭದ ದೃಷ್ಟಿಕೋನ ನೋಡಲಾರ್ದ ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡಿದರೆ ಮಾತ್ರ ಇಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇಂದಿರಾ ಗಾಂಧಿಯ ಮನಸ್ಥಿತಿ ಇರುತ್ತಿರುವಂಥ ಮೋದಿಯವರು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಾವು ರಾಜತ್ವವನ್ನು ಕೊಂಡು ಬಂದಂಥ ನಮ್ಮ ಇತಿಹಾಸ ತುಂಬ. ಹೀಗಾಗಿ ನಮ್ಗೆ ರಾಜ ಪ್ರತ್ಯಕ್ಷ ದೇವತಾ ಅಂದಂಗೆ ಇವತ್ತು ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಿಗಳು ಪ್ರತ್ಯಕ್ಷ ದೇವತಾ ಆಗ್ತಾ ಇದ್ದಾರೆ. ಆ ದೇವತಾ ಮನೋಭಾವದಿಂದ ಹೊರಗೆ ಬರಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ. ಅಂದಾಗ ಮಾತ್ರ ಅಂಬೇಡ್ಕರ್ ಕಂಡಂಥ ಸಮಾನತೆಯ ಸಂವಿಧಾನಕ್ಕೆ ಒಂದು ಬೆಲೆ ಬರ್ತದೆ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಮಾಡಿ ಶೇರ್ ಮಾಡಿರಿ. ಆದರೂ ಒಗ್ಗಟ್ಟಾಗಿ ಹೋಗ್ರಿ ಅಂತ ಮತ್ತೊಮ್ಮೆ ಈ ಇಂಡಿಯಾ ಗಠಬಂಧನಿಗೆ ಹೇಳ್ತಾ, ಒಗ್ಗಟ್ಟು ಮುರಿದ್ರೆ ನೀವು ನಾಶ ಆಗ್ತೀರಿ ನಾವು ಮತ್ತೊಮ್ಮೆ ಎಚ್ಚರಿಸ್ತಾ ಈ ಮಾತು ಮುಗಿಸ್ತಾ ಇದ್ದೀರಿ. ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಲಿಕ್ಕೆ ಹೋಗಬೇಡ್ರಿ ಅಂತ ಮತ್ತೊಮ್ಮೆ ಹೇಳ್ತಾ, H16 News ಇದು ಸತ್ಯದ ಕನ್ನಡಿ. ವಂದನೆಗಳು.